ಶಿವಮೊಗ್ಗ ಜಿಲ್ಲೆಗೆ ನಾನು ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ನಾನು ಪ್ರವೇಶ ಮಾಡಿದ ಮೇಲೆ ನನ್ನ ಆತ್ಮವಿಶ್ವಾಸ, ಗೆಲ್ಲುವ ವಿಶ್ವಾಸ ಇಮ್ಮಡಿಯಾಗಿದೆ. ವಿಶೇಷವಾಗಿ ಈಶ್ವರಪ್ಪವರ ನೇತೃತ್ವದ ರಾಷ್ಟ್ರಭಕ್ತರ ಬಳಗದ ದೊಡ್ಡ ಬೆಂಬಲದಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಹೆಚ್ಚಿನ ಮತವನ್ನು, ಬೇರೆಲ್ಲ ಅಭ್ಯರ್ಥಿಗಳಿಗಿಂತ ಹೆಚ್ಚಿನ ಮತವನ್ನ ಗೆಲ್ತೇವೆ ಅಂತ ಹೇಳುವಂಥ ವಿಶ್ವಾಸ ನನಗೆ ಇವತ್ತು ಬಂದಿದೆ. ಅದಕ್ಕೆ ನಾನು ನಮ್ಮೆಲ್ಲರ ನಾಯಕರು, ಮಾರ್ಗದರ್ಶಕರಾದ ಈಶ್ವರಪ್ಪರವರಿಗೆ ಮತ್ತು ಅವರ ಇಡೀ ಬಳಗದವರಿಗೆ ನಾನು ಚಿರಋಣಿಯಾಗಿರ್ತೇನೆ. ನಾನೀಗಾಗಲೇ ರಾಷ್ಟ್ರ ಬಳಗದ ಎಲ್ಲ ಕಾರ್ಯಕರ್ತರಿಗೆ ಒಂದು ವಿಶ್ವಾಸದ ಮಾತನ್ನು ಹೇಳಿದ್ದೆ. ಈ ಚುನಾವಣೆ ನನ್ನ ರಾಜಕೀಯದಲ್ಲಿ ಬಹಳ ಪ್ರಾಮುಖ್ಯವಾದಂಥ ಘಟ್ಟ. ಈ ಚುನಾವಣೆಯಲ್ಲಿ ಯಾರು ನನಗೆ ನನ್ನ ಜೊತೆ ನಿಂತು ಸಹಾಯ ಮಾಡ್ತಾರ ಅವರನ್ನ ಜೀವನ ಪರ್ಯಂತ ನಾನು ನೆನಪಿಟ್ಟು ನೀವು ನೀವು ಮಾಡಿದಂಥ ಸಹಾಯವನ್ನು ನಾನು ನೆನಪಿಡ್ತೇನೆ. ಅದಕ್ಕೆ ಪ್ರತಿಫಲವಾಗಿ ನೀವು ಕಷ್ಟಪಟ್ಟದ್ದಕ್ಕೆ ನಾನೊಬ್ಬ vidhana parishad ಸದಸ್ಯನಾಗಿ, ವಿಧಾನ ಪರಿಷತ್ನಲ್ಲಿ ಪದವೀಧರರ ಧ್ವನಿಯಾಗಿ, ಕಾರ್ಯಕರ್ತರ ಧ್ವನಿಯಾಗಿ, ಈಗ ಮುಂದೆ ನಾನು ಒಂದು ಉಡುಪಿ ಜಿಲ್ಲೆಗೆ ಮಾತ್ರ ಸೀಮಿತನಾಗಿದ್ದೆ. ಈಗ ಐದೂವರೆ ಜಿಲ್ಲೆಯ ಕಾರ್ಯಕರ್ತರ ಮತ್ತು ಪದವೀಧರರ ಧ್ವನಿಯಾಗಿ ನಾನು ನ್ಯಾಯ ಕೊಟ್ಟು ಕೆಲಸ ಮಾಡುವಂತಹದ್ದು, vidhana parishad ಸದಸ್ಯರು ಅಂದ್ರೆ ಏನು ಅಂತ ಕೆಲಸ ಮಾಡ್ಬೋದು ಅಂತ ತೋರಿಸಿಕೊಡುವ ಕೆಲಸವನ್ನ ಮಾಡ್ತೇನೆ ಅಂತ ವಿಶ್ವಾಸದ ಮಾತನ್ನ ನಾನು ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರಿಗೆ ಈಶ್ವರಪ್ಪನವರ ಮೂಲಕ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಬೆಂಬಲ ಕೊಟ್ಟದ್ದಕ್ಕೆ ವಿಶೇಷವಾಗಿ ಈಶ್ವರಪ್ಪನವರಿಗೆ ನಾನು ವಿಶೇಷವಾದಂಥ ಧನ್ಯವಾದ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಆಗಾಗಲೇ ಹೇಳಿದೆ, ಈಶ್ವರಪ್ಪನವರ ಋಣ ನಮಗಿದೆ ಉಡುಪಿಯವರಿಗೆ. ಆ, ಉಡುಪಿಯ ಕೃಷ್ಣಮಠದಲ್ಲಿ ಕನಕ ಗೋಪುರದ ಒಂದು ಸಮಸ್ಯೆಯನ್ನು ರಾಜಕೀಯವಾಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಾಡಿದಾಗ ಅದೇ ಸಮುದಾಯದವರಾಗಿ ಕೃಷ್ಣಮಠದ ಜೊತೆ, ಅದು ಸತ್ಯದ ಜೊತೆ ನಿಂತವರು ಈಶ್ವರಪ್ಪನವರು. ಈಗ ನಾನು ಈಗ ಸ್ಪರ್ಧೆ ಮಾಡ್ತಾ ಇರುವಾಗ ನನ್ನ ವಿಚಾರದ ಜೊತೆ ನಿಂತದ್ದು ಈಶ್ವರಪ್ಪವರು. ನನಗೆ ಮತ್ತೊಮ್ಮೆ ಅವರ ಮಾರ್ಗದರ್ಶನ ಸಿಕ್ಕಿದೆ. ನಾನು ಅದಕ್ಕೆ ಅವರಿಗೆ ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತೇನೆ. ನಾನು ಅದನ್ನು ಅವ್ರಿಗೆ ಬಂದ ಕೂಡಲೇ ಹೇಳಿದೆ, ಬಂದ ಕೂಡಲೇ ಹೇಳಿದ್ದೇನೆ. ಕಳೆದ ಆ, ನನಗೆ ಮುಜ ಮುಜುಗರ ಆಗ್ತಾ ಇದೆ ಅಂತ ಹೇಳುವಂತಹದ್ದು ಹೇಳಿದೆ. ಕಳೆದ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡುವಾಗ ನಾನು ಬಿಜೆಪಿಯ ಪರವಾಗಿ ಆ ಅವರ ವಿರುದ್ಧವಾಗಿಯೂ ಕೆಲಸ ಮಾಡಿದ್ದೇನೆ ಅಂತ ಹೇಳಿದೆ. ಆ ಆಗ ನಾನು ಪಕ್ಷದ ಜವಾಬ್ದಾರಿಯ ಸ್ಥಾನದಲ್ಲಿದ್ದಾಗ ಮಾಡಿದೆ. ಅದೆಲ್ಲವನ್ನು ಬಿಟ್ಟು ನನಗೆ ಅವರು ಸಹಾಯ ಮಾಡ್ತಾ ಇರುವಂತಹದ್ದು ನನಗೆ ದೊಡ್ಡ ಆ ಒಂದು ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ ಅಂತ ಹೇಳೋದನ್ನು ನನ್ನ ಕಾರ್ಯಕರ್ತರಿಗೆ ಪ್ರಥಮವಾಗಿ ಅದನ್ನು ಹೇಳಿದೆ.
ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷಿಯಾಗಿದ್ರಿ ಸರ್. ಯಾಕೆ ತಮ್ಮನ್ನು ಇಷ್ಟೊಂದು ನಿರ್ಲಕ್ಷ್ಯ ಮಾಡಿದ್ರು ಪಕ್ಷದಲ್ಲಿ?
ಅದು ನಿರ್ಲಕ್ಷ್ಯ ಯಾಕೆ ಮಾಡಿದ್ರು ಅಂತ ಮಾಡಿದವರಿಗೆ ಹೇಳಬೇಕು, ನನಗೆ ಗೊತ್ತಿಲ್ಲ. ನಿರ್ಲಕ್ಷ್ಯ ಮಾಡಿದ್ದಂತೂ ಸತ್ಯ. ನಿರ್ಲಕ್ಷ್ಯ ಎಲ್ಲಿ ತನಕ ಅಂತ ಹೇಳಿದ್ರೆ, ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿ ಘೋಷಣೆ ಆಗಿ ಮೂರು ದಿವಸ ನಾನು ಪತ್ರಿಕಾಗೋಷ್ಠಿ ಮಾಡು ಹೇಳುವವರೆಗೆ ಯಾವ ನಾಯಕನಿಗೂ ನಾನೊಬ್ಬ ರಘುಪತಿ ಭಟ್ರು ಅಂತ ಹೇಳುವಂತ ಒಬ್ಬ ಮೂರು ಬಾರಿ ಶಾಸಕನಾಗಿ ಆ ಟಿಕೆಟ್ ಕೊಡದೆ ಪಕ್ಷಕ್ಕೆ ಕೆಲಸ ಮಾಡಿದವನು ಈ ಸರ್ತಿ ಪ್ರಬಲವಾಗಿ ಕೇಳಿದ್ದಾನೆ, ಅವನು ಮಾತಾಡಿಸ್ಬೇಕು ಅಂತ ಯಾರಿಗೂ ಅನಿಸ್ಲಿಲ್ಲ. ದೇವರ ನರ್ಸಿ ಈ ಕ್ಷಣದವರೆಗೂ ನಮ್ಮ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ನನ್ನನ್ನು ಸಂಪರ್ಕ ಮಾಡಿ ಆ ನನ್ನ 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 ಹತ್ರ ಸಂಪರ್ಕವೂ ಮಾಡಿದ್ದಿಲ್ಲ. ಇದು ಅವರ ಅವರ ಬ ಬದ್ಧತೆ ಏನಿದೆ ಅಂತ ಹೇಳುವಂತ ತೋರಿಸ್ತದೆ. ಅದು ಏನು ಅಂತ ನೀವು ವಿಶ್ಲೇಷಕರು ಮಾಡ್ಬೇಕು, ಯಾಕೆ ಆಗ್ತಾ ಇದೆ ಅಂತ ಹೇಳುವಂತಹದ್ದು. ಅದೆಲ್ಲದಕ್ಕೆ ಉತ್ತರ ಈ ಚುನಾವಣೆಯಲ್ಲಿ ಬರ್ತದೆ ಅಂತ ನಾನು ಭಾವಿಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.